Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಬೆಳಗಿನ ರುಟೀನ್ನ ಶುರು ಮಾಡ್ಕೋತಾ ಇದ್ದೀನಿ ಕಿಚನ್ನಿಂದ. ಟಿಫನ್ಗೆ ಬಂದು ಅಕ್ಕ ಪುಟ್ಟನ್ನ ತಂದು ರೆಡಿಮೇಡ್ದು ಮಾಡಿಬಿಡೋದ ಅಂತ ತರಿಸಿದ್ದೆ ಅಂಗಡಿಯಿಂದ. ಅಡುಗೆ ಮಾಡೋದ ಅಂತ ಶುರು ಮಾಡಿದ ತಕ್ಷಣ ಗ್ಯಾಸು ಈ ತಿಂಗಳಲ್ಲಿ ಖಾಲಿ ಆಗುತ್ತೆ ಅಂತ ಗೊತ್ತು, ಆದರೆ ಈ ದಿನಾನೇ ಖಾಲಿ ಆಗುತ್ತೆ ಅಂತ ನನಗೆ ಡೌಟ್ ಇತ್ತು ಸ್ವಲ್ಪ. ಸರಿ, ಅಡುಗೆ ಮಾಡಿದ್ಮೇಲೆ ಖಾಲಿ ಆಗಿಬಿಟ್ರೆ ಸರಿ ಅಂತ, ದಿನಾಲೂ ಹಂಗೇನೆ ಅಡುಗೆ ಮಾಡಬೇಕಾದ್ರೆ ಖಾಲಿ ಆಗಿಬಿಟ್ರೆ ಕಷ್ಟ ಅಂತ ಇದ್ದೆ. ದುಡ್ಡುದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಇಲ್ಲಾಂದರೆ ಬುಕ್ ಮಾಡಿಬಿಡ್ತಾಯಿದ್ದು ನಾವು. ಈಗ ನಿನ್ನೆ ದುಡ್ಡು ನಮಗೆ ಸ್ವಲ್ಪ ಬಂದಿರೋದ್ರಿಂದ ನಮ್ಮ ಅಮ್ಮ ಬುಕ್ ಮಾಡು ಅಂತ ಈಗ ಖಾಲಿ ಆದಮೇಲೆ ಹೇಳ್ತಾಯಿದ್ರು. ಸರಿ, ಅದನ್ನು ಇದೆಲ್ಲ ಈ ಕೆಲಸ ಎಲ್ಲ ಮುಗಿಸ್ದ ಮೇಲೆ ಬುಕ್ ಮಾಡೋದ ಅಂತ ಇದ್ದೀನಿ. ಎಮರ್ಜೆನ್ಸಿ ಟೈಮಲ್ಲಿ ನನ್ನ ಹತ್ರ ಇಂಡಕ್ಷನ್ ಸ್ಟೋವ್ ಇತ್ತು, ಅದನ್ನು ಇಟ್ಕೊಂಡು ನಾನು ಮಾಡ್ಕೊಬಿಡ್ತೀನಿ. ಆದರೆ ಕರೆಂಟು ಸಡನ್ನಾಗಿ ಆಫ್ ಆಗಿಬಿಟ್ರೆ UPS ಇದ್ದರೂ ಕೂಡ ಇಂಡಕ್ಷನ್ ಸ್ಟೌವು ವರ್ಕ್ ಆಗೋದಿಲ್ಲ. ಅದರಿಂದ ಏನು ಮಾಡೋದು, ಬೇಗ ಬೇಗ ಮಾಡ್ಬಿಡೋದ ಅಂದ್ಬಿಟ್ಟು ಸಾಂಬಾರು ಇಟ್ಬಿಟ್ಟು ಮಸಾಲೆ ಎಲ್ಲ ಫ್ರೈ ಮಾಡಿ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಕುದೀತಾ ಐತೆ ಸಾಂಬಾರು ಅಂದ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರೆ ಸ್ಟವ್ ಆಫ್ ಆಗಿಬಿಟ್ಟಿತ್ತು. ಇದ್ಯಾಕೆ ಸಾಂಬಾರೇ ಕುದೀತಾ ಇಲ್ವಲ್ಲ ಅಂತ ಆನೇ ಮಾಡಿಲ್ವಾ ನಾನು, ಆಫ್ ಆಗಿಬಿಟ್ಟಿತ್ತಾ ಅಂದ್ಬಿಟ್ಟು ನೋಡಿದ್ರೆ ಗ್ಯಾಸ್ ಆಫ್ ಆಗಿಬಿಟ್ಟಿದೆ. ಸರಿ, ಪುಟ್ಟಿಡೋದ ಅಂತ ಅದಕ್ಕೆ ಹಿಂದೆನೇ ಸ್ವಲ್ಪ ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೆ. ನೋಡಿದ್ರೆ ಅದು ಕೂಡ ಮಾಡೋಕ್ಕಾಗಲಿಲ್ಲ. ಸರಿ, ಇಂಡಕ್ಷನ್ ಸ್ಟವ್ ಆನ್ ಮಾಡಿಕೊಂಡು ಅದರಲ್ಲಿ ಕಂಟಿನ್ಯೂ ಮಾಡೋದ ಅಡುಗೆನ ಅಂತ ಅದರಲ್ಲಿ ಮಾಡ್ತಾಯಿದ್ದೀನಿ. ಈ ಪುಟ್ಟು ಯಾವ ರೀತಿ ಮಾಡೋದು ಅಂತ ಫಸ್ಟೇ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಆದರೂ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಯಾವ ಅಳತೆಗೆ ಅಕ್ಕ ಪುಟ್ಟನ್ನ ತಗೋತೀವೋ ರವೆ ಥರ ಇರುತ್ತೆ ಅದು, ಆ ಅಳತೆಗೇ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದು ಬಿಸಿ ಆದರೆ ಸಾಕು. ನೆಕ್ಸ್ಟು ಅಕ್ಕ ಪುಟ್ಟನ್ನ ಅದರಲ್ಲಿ ಮಿಕ್ಸ್ ಮಾಡಿ ತಟ್ಟೆನ ಮುಚ್ಚಿಟ್ಬಿಡಬೇಕು. 10 ನಿಮಿಷ ಆದಮೇಲೆ ಲಿಡ್ ಕ್ಲೋಸ್ ಮಾಡಿರ್ತೀವಲ್ಲ, ಅದನ್ನು ತೆಗೆದು ಏಲಕ್ಕಿ, ಸಕ್ಕರೆ, ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ ಟಿಫನ್ನು. ತುಪ್ಪ ಇದ್ದರೆ ಹಾಕೋಬೋದು, ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಈ ರೀತಿ ಮಾಡ್ಬೋದು. ಇಲ್ಲ ನಮಗೆ ಇದು ಸ್ವೀಟ್ ಇಷ್ಟ ಇಲ್ಲ ಅಂದರೆ ಮಸಾಲೆ ಎಲ್ಲ ಹಾಕಿ ಉಪ್ಪಿಟ್ಟು ಥರ ಕೂಡ ಮಾಡ್ಕೋಬೋದು, ಪಲಾವ್ ಥರ ಕೂಡ ಮಾಡಿಕೊಂಡು ರೆಡಿ ಮಾಡ್ಕೊಂಡು ತಿನ್ಬೋದು. ತುಂಬ ಬೇಗ ಆಗುತ್ತೆ, 10 ನಿಮಿಷನೂ ಆಗಲ್ಲ. ಎಲ್ಲಾದರೂ ಹೋಗಬೇಕು ಅಂದರೆ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂದರೆ ಇದನ್ನು ಬೇಗ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ತರಿಸಿಟ್ಕೊಬಿಡ್ತೀನಿ. ಇದ್ರದ್ದು ಸ್ವಲ್ಪ ರೇಟ್ ಜಾಸ್ತಿ ಈ ಪ್ಯಾಕೆಟ್ದು, ಅಕ್ಕ ಪುಟ್ಟದು. ಏನಂದರೆ ಚಿಕ್ಕ ಪ್ಯಾಕೆಟ್ಗೆ 35 ರುಪೀಸ್ ಆಗುತ್ತೆ, ದೊಡ್ಡ ಪ್ಯಾಕೆಟು 75 ರುಪೀಸ್ ಆಗುತ್ತೆ. ಅಂದರೆ ತುಂಬ ಬೇಗ ಆಗೋದ್ರಿಂದ ಇದನ್ನು ತರಿಸ್ಕೊತಾ ಇರ್ತೀನಿ. ಯಾವಾಗಲೂ ತರಿಸ್ಕೊಳ್ಳಲ್ಲ, ರೇರು. ಯಾವಾಗಲಾದರೂ ಒಂದ್ಸರಿ ಪುಟ್ಟು ತಿನ್ನಬೇಕು ಅನ್ಸಿದ್ರೆ ಈ ಥರ ಮಾಡ್ಕೋತೀನಿ. ಯಾಕಂದರೆ ಅಕ್ಕಿ ತರಿಸಿ ಅದನ್ನು ತೊಳೆದು ಮೇಲೆ ಒಣಗಾಕಿ ಅದನ್ನು ಮಿಷಿನ್ಗೆ ಆಡಿಸಿ ಆಮೇಲೆ ಬಿಸಿ ನೀರನ್ನ ಅದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಆ ಕೊಳ ಎಲ್ಲ ಇಟ್ಕೊಂಡಿದ್ದೀನಿ, ಅದರಲ್ಲಿ ಅದನ್ನು ತುಂಬಿಸಿ ಅದು ಒಂದೊಂದು ಬೇಯೋ ತನಕ ಸ್ವಲ್ಪ ಲೇಟ್ ಆಗುತ್ತೆ. ಇದು ಒಂದು 10 ನಿಮಿಷದಲ್ಲಿ ಆಗ್ಬಿಡುತ್ತೆ ಅಂತ ಇದನ್ನು ಮಾಡ್ಕೋತಾ ಇರ್ತೀನಿ.
Hi mummy. என்ன ஆச்சு மம்மி?
வாங்கிட்டு
அதான் சொன்னேன்.
என்னான்ட்டு நீ சொல்லிந்தியா? ஐயோ, அதுக்கு தான் அது ஆயிக்குது. ஆர்யா சொல்லிக்கிறா, அப்பா கண்டிக்கல. உஷாரா ஆர்யா சொல்லிக்கிறா.
மம்மி புட்டு உன்னைய.
என்னப்பா?
ಗ್ಯಾಸು ಖಾಲಿ ಆಗ್ಬಿಟ್ಟಿತ್ತು. ಅಡುಗೆ ಮಾಡ್ತಾಯಿದ್ನಲ್ವ, ನಮ್ಮ ಮಾಮನ ಹತ್ರ ಹೇಳ್ತಾ ಇದ್ದೆ, ನೋಡು ಮಾಮ ಈ ಥರ ಸ್ವಿಚ್ ಬಾಕ್ಸ್ ಸ್ವಲ್ಪ ಹಾಕ್ಕೊಡಪ್ಪ, ಬೇಗ ಟೈಮ್ ಆಗ್ಬಿಟ್ಟೈತೆ ಈಗ ಅಂತ ಹೇಳ್ತಾ ಇವನು ಎದ್ದು ಬಂದ್ಬಿಟ್ಟು, ಮಮ್ಮಿ ನಂಗೆ ಗೊತ್ತಿತ್ತು ಫಸ್ಟೇ ಖಾಲಿ ಆಗುತ್ತೆ ಅಂತ, ನಾನು ಅವತ್ತೇ ಹೇಳ್ದೆ ಅಪ್ಪಂಗೆ ತಂದಿಟ್ಬಿಡಿ ಗ್ಯಾಸು ಅಂತ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನಂದೆ, ಹೌದಾ, ಅಯ್ಯೋ ನೀನು ಹೇಳಿ ಕೂಡ ಅಪ್ಪ ಕೇಳೇ ಇಲ್ಲ ನೋಡಪ್ಪ ಅಂತ ಹೇಳ್ತಾ ಇದ್ದೆ. ನಾನು ಫಸ್ಟೇ ಹೇಳ್ದೆ ಖಾಲಿ ಆಗ್ಬಿಟ್ರೆ ಕಷ್ಟ ಅಂತ ಅಂತ ಹೇಳ್ತಾವನೆ. ನಾನು ಹೇಳಿದ್ನಲ್ವ ದೊಡ್ಡ ದೊಡ್ಡ ವಿಷಯ ಎಲ್ಲ ಮಾತಾಡ್ತಾನೆ ಅಂತ. ನನಗಂತೂ ನಗು ಜಾಸ್ತಿ ಬರ್ತಾ ಇರುತ್ತೆ ಅವನೇನಾರ ಮಾತಾಡ್ತಾ ಇದ್ರೆ, ಮಾತಾಡ್ಬಿಟ್ಟು ಆಮೇಲೆ ನಗ್ತಾ ಇರೋದು. ಇವತ್ತು ಬಂದು ಏನೇನೋ ಐಡಿಯಾ ಹಾಕ್ಕೊಂಡು ಕಿಚನ್ಗೆ ಬಂದಿದ್ದು ನಾನು. ಈ ಸಾರು ಮಾಡೋದ, ಆಮೇಲೆ ಚಪಾತಿ ಮಾಡಿಬಿಟ್ಟು ಸ್ವಲ್ಪ ಗ್ರೇವಿ ಥರ ಇತ್ತು ನುಗ್ಗೆಕಾಯ್ದು, ಅದನ್ನು ಹಾಕಿ ಕೊಟ್ಬಿಟ್ಟು ನೈಟು ಗೀ ರೈಸ್ ಮಾಡಿದ್ದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ಟು ಏನೇನೋ ಐಡಿಯಾ ಹಾಕ್ಕೊಂಡು ಬಂದರೆ ಗ್ಯಾಸೇ ಖಾಲಿ ಆಗ್ಬಿಡ್ತು. ಈಗ ಒಂದೇ ಸ್ಟೌವಲ್ಲಿ ಮಾಡೋದ್ರಿಂದ ಸರಿ ಹಿಟ್ಟು ಕಲಸಿ ಇಟ್ಬಿಟ್ಟೆ. ಚಪಾತಿ ಹಿಟ್ಟು ಬೇರೆ ಇದ್ರ ಜೊತೆಗೆ, ಯಾಕಂದರೆ ನಮ್ಮ ಆರ್ಯ ಬಂದು ಯಾವಾಗಲಾದರೂ ಆವಾಗ ಚಪಾತಿ ಬೇಕು, ಊಟ ಬೇಡ ಅಂತ ಹೇಳ್ತಾ ಇರ್ತಾನೆ. ಅದರಿಂದ ನಾನೇನು ಮಾಡಿದೆ, ಹಿಟ್ಟು ಕಲಸಿ ಇಟ್ಬಿಡೋದ, ಬೇಕಾದರೆ ಸುಟ್ಕೊಡೋದ ಅಂದ್ಬಿಟ್ಟು ಕಲಸಿಡ್ತಾ ಇದ್ದೀನಿ. ಇದಾದಮೇಲೆ ಸಾರು ಸಪ್ರೇಟಾಗಿ ಅನ್ನ ಸಪ್ರೇಟಾಗಿ ಕೊಡ್ಲಾ ಅಂದೆ, ಬೇಡ ಮಿಕ್ಸ್ ಮಾಡಿ ಬಿಸಿ ಮಾಡಿ ಕೊಟ್ಬಿಡು ಅಂದರು. ಹಳೇದು ನೈಟ್ ಅನ್ನ ಆಗಿರೋದ್ರಿಂದ ಕೆಟ್ಟೋಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಸಾಂಬಾರು ಹಾಕಿ ಮಿಕ್ಸ್ ಮಾಡಿ ರೇನ್ಗೆ ಸ್ವಲ್ಪ ಯಜಮಾನ್ರಿಗೆ ಸ್ವಲ್ಪ ಮಿಕ್ಸ್ ಮಾಡಿ ಇಬ್ರಿಗೂ ಹಾಕ್ಕೊಡ್ತಾ ಇದ್ದೀನಿ. ರೇನ್ಗೆ ಬಂದು ಗೀ ರೈಸ್ನೇ ಹಾಕ್ಕೊಟ್ಟೆ. ನಮ್ಮ ಯಜಮಾನ್ರಿಗೆ ಬಂದು ನುಗ್ಗೆಕಾಯ್ದು ಮಸಾಲೆ ಸಾಂಬಾರು ಮಾಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಅವ್ರಿಗೆ ಟಿಫಿನ್ ಬಾಕ್ಸ್ ಕಟ್ಕೊಟ್ಟೆ.
ಈ ಕೆಲಸ ಎಲ್ಲ ಆಗಬೇಕಾದ್ರೇ ನನ್ನ ಕೌಂಟ್ರ್ ಟಾಪು ಬಂದು ತುಂಬ ಚಿಕ್ಕದಾಗಿರೋದ್ರಿಂದ ಎಲ್ಲ ಪಾತ್ರೆ ಮಿಕ್ಸಿ ತೆಗೆದು ಯೂಸ್ ಮಾಡಿದ್ಮೇಲೆ ಅದನ್ನು ಎಲ್ಲಿತ್ತೋ ಅಲ್ಲೇ ಇಟ್ಟರೇನೆ ಅಲ್ಲಿ ಪ್ಲೇಸು ಸಿಗುತ್ತೆ ಬೇರೆ ಕೆಲಸ ಮಾಡೋದಕ್ಕೆ. ನಿಮ್ಮ ಮನೇಲೂ ಕೂಡ ಇದೇ ರೀತಿ ಕೌಂಟರ್ ಟಾಪ್ ಚಿಕ್ಕದಾಗಿದ್ದರೆ ಇದೇ ರೀತಿ ಮಾಡಿಕೊಂಡ್ರೆ ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ಮೊದಲೇ ನಮ್ಮನೆ ಕಿಚನ್ ಕೌಂಟರ್ ಟಾಪು ಚಿಕ್ಕದಾಗಿರೋದ್ರಿಂದ ಇಂಡಕ್ಷನ್ ಸ್ಟವ್ ಬೇರೆ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ. ಅಲ್ಲಿ ಇನ್ನೂ ಚಿಕ್ಕದಾಗ್ಬಿಡ್ತು ಜಾಗ. ಅದಕ್ಕೆ ಏನು ಮಾಡ್ತಾಯಿದ್ದೆ, ಒಂದು ಕೆಲಸ ಮಾಡಿದ್ಮೇಲೆ ಅಲ್ಲಿರೋ ಪಾತ್ರೆಗಳನ್ನೆಲ್ಲ ತೆಗೆದು ಕೊಳೆ ಆಗಿರೋದನ್ನೆಲ್ಲ ಸಿಂಕ್ಗೆ ಹಾಕೋದು, ಪುನಃ ಇನ್ನೊಂದು ತೆಗಿಯೋದು, ಇನ್ನೊಂದು ತೆಗೆದ್ಮೇಲೆ ಅದನ್ನು ಯೂಸ್ ಮಾಡೋದು, ಅದನ್ನು ತೆಗೆದು ಒಳಗಡೆ ಇಟ್ಬಿಡೋದು, ಅದು ಎಲ್ಲಿತ್ತೋ ಅಲ್ಲೇ. ಅದಾದಮೇಲೆ ಇನ್ನೊಂದು ಕೆಲಸ ಮಾಡೋದು. ಈ ರೀತಿ ಮಾಡಿಕೊಂಡ್ರೇ ಈಸಿ ಆಗಿರುತ್ತೆ. ಇಲ್ಲಾಂದರೆ ಅಲ್ಲಿ ಪ್ಲೇಸೇ ಇಲ್ಲ ಇಡೋಕ್ಕೂ ಮಾಡೋಕ್ಕೂ ಕೆಲಸ. ಈ ಕೆಲಸ ಎಲ್ಲ ಆದಮೇಲೆ ಮಿಕ್ಕಿರೋ ಟಿಫನ್ನೆಲ್ಲ ಒಂದು ಟಿಫಿನ್ ಬಾಕ್ಸಲ್ಲಿ ತುಂಬಿಸಿ ಇಟ್ಬಿಟ್ಟೆ. ಇಟ್ಟು ತೊಳೆಯೋ ಪಾತ್ರೆಗಳನ್ನೆಲ್ಲ ಸಿಂಕ್ಗೆ ಹಾಕಿ ವೇಸ್ಟೇಜ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ಈಗ ಪಾತ್ರೆ ತೊಳೆಯೋಕ್ಕೆ ಈಸಿ ಆಗುತ್ತೆ. ಯಾವಾಗಲೂ ಅಷ್ಟೇ, ಒಂದೊಂದು ಸಾರಿ ನಾನೇನು ಮಾಡ್ತೀನಿ, ಕೌಂಟರ್ ಟಾಪ್ನ ಫುಲ್ಲು ಕ್ಲೀನ್ ಮಾಡಿ ಸ್ಟವ್ನು ಕೂಡ ಒರೆಸ್ಬಿಟ್ಟು ಆಮೇಲೆ ಪಾತ್ರೆನ ತೊಳಿತೀನಿ. ಒಂದೊಂದು ಸಾರಿ ಏನು ಮಾಡ್ತೀನಿ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಆಮೇಲೆ ಈ ಎರಡು ಕೆಲಸನ ಮಾಡ್ಕೋತೀನಿ. ಇದರಿಂದ ಏನಾಗುತ್ತೆ, ಯಾವ ಪ್ಲೇಸಲ್ಲಾದರೂ ಒಂದು ಜಾಗ ಕ್ಲೀನಾಗಿದ್ದರೆ ನಾನು ತೊಳಿಬೇಕಾದ್ರೇ ಅದನ್ನು ನೋಡಿದಾಗ ಒಂದು ಖುಷಿ ಆಗುತ್ತೆ. ಏನು ಅಂದರೆ, ಅಪ್ಪ ಒಂದು ಕೆಲಸ ಈ ಕೆಲಸ ಮುಗ್ದ್ಬಿಟ್ಟೈತೆ, ಒರ್ಸೋ ಕೆಲಸ ಇಲ್ಲ, ಪಾತ್ರೆ ತೊಳೆದ ತಕ್ಷಣ ಈ ಪ್ಲೇಸ್ನ ಮಾತ್ರ ಒರೆಸ್ಕೊಂಡ್ರೆ ಸಾಕು ಅನ್ನೋ ಫೀಲಿಂಗ್ ನನಗೆ ಬರ್ತಾ ಇರುತ್ತೆ. ಇನ್ನೊಂದು ಕೆಲಸ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಆಗಿರುತ್ತೆ. ಆಗಲೇ ಕಿಚನ್ ಕೂಡ 100% ಕ್ಲೀನಾಗಿದೆ ಅನ್ನೋದು ಫೀಲಿಂಗ್ ಇರುತ್ತೆ. ಪಾತ್ರೆ ತೊಳಿಬೇಕಾದ್ರೆ ಯಾವಾಗಲೂ ಅಷ್ಟೇ, ಸ್ವಲ್ಪ ಪಾತ್ರೆನ ತುಂಬಿಟ್ಟಿರುತ್ತಲ್ವ ಸಿಂಕ್ ತುಂಬ, ಆಗ ಸ್ವಲ್ಪ ಸ್ವಲ್ಪ ಪಾತ್ರೆನಲ್ಲೇ ಉಜ್ಕೊಂಡು ಸೋಪ್ ಹಾಕಿ ಉಜ್ಜಿ ತೊಳ್ಕೊಂಡು ಟಬ್ಗೆ ಹಾಕೋಬಿಡ್ಬೇಕು. ಎಲ್ಲನೂ ಸೋಪ್ ಹಾಕಿ ಇಟ್ಬಿಟ್ಟು ಲಾಸ್ಟಲ್ಲಿ ತೊಳೆಯೋಕೆ ಹೋದರೆ ಸೋಪ್ ಹಾಕಿರೋ ಪಾತ್ರೆ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ. ಅದು ತೊಳೆದ್ರೂ ಕೂಡ, ತೊಳೆದು ಟಬ್ಗೆ ಹಾಕಿದ್ರು ಕೂಡ ಒಣಗಿದ ಮೇಲೆ ವೈಟ್ ವೈಟಾಗಿ ಕಾಣಿಸ್ತಾ ಇರುತ್ತೆ. ಅದರಿಂದ ಏನು ಮಾಡಬೇಕು, ತುಂಬ ಪಾತ್ರೆ ಇದ್ದಾಗ ಯಾವ್ದು ಸಿಗುತ್ತೋ ಅದನ್ನೆಲ್ಲ ತೊಳೆದು ತೊಳೆದು ಟಬ್ಬಲ್ಲಿ ಹಾಕ್ಬಿಟ್ರೆ ಸಿಂಕಲ್ಲಿ ಸ್ವಲ್ಪ ನಮಗೆ ತೊಳೆಯೋಕ್ಕೆ ಈಸಿ ಆಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ವಿಷಯನ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ, ನಾನು ಚಿಕ್ಕವಳಾಗಿರ್ಬೇಕಾದ್ರೆ, ನಾನು ಮದುವೆಗೆ ಮುಂಚೆ ಪಾತ್ರೆ ತೊಳಿಬೇಕಾದ್ರೆ ಕೆಲ್ಸಕ್ಕೆ ಹೋಗ್ತಾ ಇದ್ನಲ್ವಾ, ಕೆಲ್ಸಕ್ಕೆ ಹೋಗೋಕೆ ಮುಂಚೆನೂ ಏನು ಮಾಡ್ತಾಯಿದ್ದೆ, ಪಾತ್ರೆ ಎಲ್ಲ ತಂದು ಹಾಕೋರು ನಮಗೆ. ತೊಳೆ ಕೇಳ್ತಾ ಇದ್ರಲ್ವಾ ನಮ್ಮಮ್ಮ, ನೀನೊಂದು ಕೆಲಸ ಮಾಡು, ನಿಮ್ಮ ಅಕ್ಕ ಒಂದು ಕೆಲಸ ಮಾಡಲಿ, ನಿನ್ನ ತಂಗಿ ಒಂದು ಕೆಲಸ ಮಾಡಲಿ ಅಂತ. ಆಗ ಪಾತ್ರೆ ಯಾವಾಗ ಬರುತ್ತೋ ನನಗೆ ತೊಳೆಯೋದು, ನನಗೆ ಎಷ್ಟು ಪಾತ್ರೆ ಹಾಕಿರ್ತಾರೋ ಅಷ್ಟನ್ನು ಮಾತ್ರ ತೊಳಿತಾ ಇದ್ದೆ. ಎಕ್ಸ್ಟ್ರಾ ಪಾತ್ರೆಗಳನ್ನೆಲ್ಲ ತಂದು ತಂದು ಇಡ್ತಾಯಿದ್ರೆ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ.
ಯಾಕೆ ಇದನ್ನು ಇಟ್ಟೆ ಅಂತಲೂ ಕೇಳ್ತಾ ಇರಲಿಲ್ಲ. ನಾನೇನು ಮಾಡ್ತಾಯಿದ್ದೆ, ಎಷ್ಟಾಗುತ್ತೋ ಎಷ್ಟು ಇಟ್ಟಿದ್ರೋ ಅಷ್ಟನ್ನು ಮಾತ್ರ ತೊಳೆದ್ಬಿಟ್ಟು ಎಕ್ಸ್ಟ್ರಾ ತಂದು ಇಟ್ಟಿದ್ರಲ್ಲ ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಬಂದ್ಬಿಡುವೆ. ಅದು ಸಾಯಂಕಾಲ ತನಕ ಇರೋದು. ನಮ್ಮ ಅಕ್ಕ ಬಂದು ಹೇಳ್ಬಿಡೋಳು ನಮ್ಮ ಅಮ್ಮನ ಹತ್ರ, ಅವಳು ಸರಿಯಾಗಿ ಪಾತ್ರೆ ತೊಳೆದಿಲ್ಲ, ಎಷ್ಟಿತ್ತೋ ಅಷ್ಟು ಮಾತ್ರ ತೊಳೆದ್ಲು ಅಂತ. ಆಮೇಲೆ ನಮ್ಮಮ್ಮ ಬರೋರು, ನಮ್ಮಮ್ಮ ಟ್ಯೂಷನೆಲ್ಲ ಮಾಡೋರು ಮನೆಗೆ ಮನೆಗೆ ಹೋಗ್ಬಿಟ್ಟು. ಅವರು ಅಲ್ಲಿಂದ ಬಂದ ತಕ್ಷಣ ಯಾಕೆ ಸರಿಯಾಗಿ ಪಾತ್ರೆ ತೊಳೆದಿಲ್ಲ ಅಂತ ಕೇಳ್ತಾಯಿದ್ರು ನನಗೆ. ಆಗ ನಾನೇನು ಹೇಳ್ತಾಯಿದ್ದೆ, ಇವಾಗಲೇ ತುಂಬ ಆಗ್ಬಿಟ್ಟೈತೆ ಇಷ್ಟೊಂದು ಪಾತ್ರೆ, 5 ಜನ ಮಕ್ಕಳು, ಆಮೇಲೆ ನಮ್ಮ ಅಪ್ಪ ಅಮ್ಮ, ಇಷ್ಟು 6-7 ಜನದ ಪಾತ್ರೆ ಅಂದರೆ ಎಷ್ಟಿರುತ್ತೆ ಅಂದ್ಕೊಳ್ಳಿ. ನಮ್ಮನೇಲಿ ಸಿಂಕು, ಆಮೇಲೆ 3 ಹೊತ್ತು ನೀರು ಆ ಥರ ಎಲ್ಲ ಏನೂ ಇರಲಿಲ್ಲ. ಬಿಂದಿಗೆಲಿ ನೀರು ತಂದು ಟಬ್ಬಲ್ಲಿ ಹಾಕ್ಕೊಂಡು ಪಾತ್ರೆ ಬೆಳಗಬೇಕಾಗಿತ್ತು. ಎಷ್ಟು ಪಾತ್ರೆ ಇರೋದು ಅಂದರೆ ಅದನ್ನು ತೊಳೆದು ಎದ್ದೊಳೋ ತನಕನೇ ಸುಸ್ತಾಗ್ಬಿಡೋದು. ಈಗ ತಂದು ತಂದು ಇಡ್ತಾನೆ ಇದ್ದರೆ ಅದಕ್ಕೆ ನಾನು ತೊಳಿಲಿಲ್ಲ ಅಂತ ಹೇಳ್ತಾ ಇದ್ದೆ. ಆದರೆ ಈಗ ಎಷ್ಟು ಸರಿ ಬಿದ್ದರೂ ನಾವು ತೊಳಿಲೇಬೇಕು ಮದುವೆ ಆದಮೇಲೆ. ಈ ವಿಷಯನ ನಿಮ್ಮ ಜೊತೆ ಹೇಳ್ಕೊಬೇಕಾದ್ರೆ ತುಂಬ ಫನ್ನಿಯಾಗಿತ್ತು. ಹಾಗೆಯೇ ನಾನು ಕೂಡ ನಗ್ತಾ ಇದ್ದೆ, ಇದೇ ರೀತಿ ಮಾಡ್ತಾ ಇದ್ನ ಅಯ್ಯೋ ಚಿಕ್ಕದ್ರಲ್ಲಿ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you for watching. Bye. Take care friends. Bye.